ಹುಣಸೂರು ತಾಲೂಕು TAPCMS ಚುನಾವಣೆ ಜೆಡಿಎಸ್ ತೆಕ್ಕೆಗೆ. ಹುಣಸೂರು TAPCMS ಚುನಾವಣೆಯಲ್ಲಿ ಹುಣಸೂರು ತಾಲೂಕು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಜಿಟಿ ಹರೀಶ್ ಗೌಡರವರ ತಂತ್ರಗಾರಿಕೆಯಿಂದ ಜೆಡಿಎಸ್ ಪಕ್ಷದ 12 ಅಭ್ಯರ್ಥಿಗಳು ನೂತನ ನಿರ್ದೇಶಕರಾಗಿ ಆಯ್ಕೆ. ಹುಣಸೂರು TAPMS ಹಾಲಿ ಅಧ್ಯಕ್ಷರು ಹಾಗೂ ನೂತನ ನಿರ್ದೇಶಕರಾದ HT ಬಾಬುರವರು ತಮ್ಮ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿಯನ್ನ ನಡೆಸಿದ್ದಾರೆ. ಹಾಲಿ ಅಧ್ಯಕ್ಷರು ಹಾಗೂ ನೂತನ ನಿರ್ದೇಶಕರಾದ HD ಬಾಬುರವರು ಮಾತನಾಡಿ, ನಮ್ಮ ಶಾಸಕರಾದ ಜಿಟಿ ಹರೀಶ್ ಗೌಡರವರು ನಮ್ಮ ಗಾಣಿಗ ಸಮುದಾಯವನ್ನು ಗುರುತಿಸಿ ನನಗೆ 5 ವರ್ಷ ಉಪಾಧ್ಯಕ್ಷರಾಗಲು ಸಹಕರಿಸಿ, ನಂತರ 1 ವರ್ಷ ಅಧ್ಯಕ್ಷರಾಗಲು ಸಹಕರಿಸಿದ ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಜಿಟಿ ದೇವೇಗೌಡ ಹಾಗೂ ಹುಣಸೂರು ಕ್ಷೇತ್ರದ ಶಾಸಕರಾದ ಜಿಟಿ ಹರೀಶ್ ಗೌಡರವರಿಗೆ ನಾನು ಯಾವಾಗಲೂ ಚಿರಋಣಿಯಾಗಿರುತ್ತೇನೆ. ಅವರು ಎಲ್ಲ ಸಮುದಾಯದವರನ್ನ ಗುರುತಿಸಿ ಕ್ಷೇತ್ರದಲ್ಲಿ ಮನೆ ಮಾತಾಗಿದ್ದಾರೆ. ಆದ್ದರಿಂದ ಮುಂಬರುವ 2028ರ ಚುನಾವಣೆಯಲ್ಲಿಯೂ ಕೂಡ ಇವರೇ ನಮ್ಮ ಜೆಡಿಎಸ್ ಪಕ್ಷದ ಸ್ಪರ್ಧಿ ಬಹುಮತ ಸಾಬೀತುಪಡಿಸಲಿದ್ದಾರೆ. ನಂತರ TAPCMS ಸೊಸೈಟಿಯು ನಡೆದು ಬಂದ ಸಾಧನೆಯ ಬಗ್ಗೆ ವಿವರಿಸಿದರು. ಈ ಪತ್ರಿಕಾಗೋಷ್ಠಿಯಲ್ಲಿ ಹುಣಸೂರು ನಗರಸಭೆ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ನಿರ್ದೇಶಕರಾದ ಚಂದ್ರಶೇಖರ್, ನೂತನ ನಿರ್ದೇಶಕರಾದ ಹೊನ್ನಪ್ಪ ಕಾಳಿಂಗರಾವ್ ಹಾಜರಿದ್ದರು. ವರದಿ TS Shashikant, NKS TV4.
ಪರಿಚಯ.
ಹುಣಸೂರು HT Babu, JLB ರಸ್ತೆ, ಹುಣಸೂರು. ನಾವು ಗಾಣಿಗ ಸಮಾಜದವರು, ಹಿಂದುಳಿದ ವರ್ಗದ ವ್ಯಕ್ತಿ.
ಈ ಸೊಸೈಟಿ ನಡೆದು ಬಂದ ದಾರಿ ಹೇಗಿದೆ ಸರ್?
ದಿವಂಗತ ದೇವರಾಜ ಅರಸು ಅವರ ಸಾರಥ್ಯದಲ್ಲಿ ಪ್ರಾರಂಭವಾದ ಈ ತಾಲೂಕು ವ್ಯವಸಾಯ ಉತ್ಪನ್ನ ಮಾರಾಟ ಸಹಕಾರ ಸಂಘ ಬಹಳ ಉನ್ನತ ಮಟ್ಟದಲ್ಲಿ ನಡ್ಕೊಂಡು ಬಂದಿದೆ. ಮೊದಲನೇದಾಗಿ ಮರಿಗೌಡರ ಅಧ್ಯಕ್ಷತೆಯಲ್ಲಿ ಇದು ಪ್ರಾರಂಭ ಆಯಿತು. ನಂತರ ಪ್ರಾರಂಭದಲ್ಲಿ ಕರಿಯಪ್ಪಗೌಡರು, ಹೊಂಬೇಗೌಡರು, ಶಾಸಕರಾದ ಪಾಪಣ್ಣವರು ಇದನ್ನು ಉನ್ನತ ಮಟ್ಟಕ್ಕೆ ತಗೊಂಡೋಗಿ ನಡೆಸಿದ್ದಾರೆ. ಅದೇ ರೀತಿ ನಮಗೆ 2016 17ನೇ ಸಾಲಿನಲ್ಲಿ, ಅಂದರೆ 15ರಿಂದ 20ನೇ ಸಾಲಿನಲ್ಲಿ ನಾವು ಒಬ್ಬರನ್ನ ಹಿಂದುಳಿದ ವರ್ಗದವ್ರನ್ನ ಆಯ್ಕೆ ಮಾಡಿ GT ದೇವೇಗೌಡರು ನಮ್ಮನ್ನ ಆಯ್ಕೆ ಮಾಡಿದ್ರು. ಆ ಸಾರಥ್ಯದಲ್ಲಿ ನಡೆದಂಥ ನಮ್ಮ ಎಲ್ಲ ಫಸ್ಟ್ಗೆ ಆದಂಥ GN Venkatesh ಅವರು ಅಧ್ಯಕ್ಷರಾದರು. ನಾವು ಅವ್ರಿಗೆ 5 ವರ್ಷ ಉಪಾಧ್ಯಕ್ಷರಾಗಿ ನಮಗೆ ಸ್ಥಾನ ಕೊಟ್ಟರು. ಇಬ್ಬರು ಸಾರಥ್ಯದಲ್ಲಿ ನಡೆದಂಥದ್ದಲ್ಲಿ 9 ಮಳಿಗೆ TAPCMS society ಪಕ್ಕದಲ್ಲಿರುವಂಥ, ನಮ್ಮ ಆಫೀಸ್ ಪಕ್ಕದಲ್ಲಿರುವಂಥ 9 ಮಳಿಗೆನ ನಾವು ಮೊದಲನೇದಾಗಿ ಪ್ರಾರಂಭ ಮಾಡಿದ್ವು. ಅದ್ರ ನಂತರ ಈಗ ನೆಕ್ಸ್ಟ್ ಇದರಲ್ಲಿ ನಮಗೆ 25ನೇ ಸಾಲಿನಲ್ಲೂ ಸಹ ನಮ್ಮ ಸಾರಿ 20-25ನೇ ಸಾಲಿನಲ್ಲಿ ಮತ್ತೆ ನಮ್ಮನ್ನ ಮರು ನೇಮಕ ಮಾಡಿದ್ರು. ಅದರಲ್ಲಿ ನಮ್ಮ ಹಿಂದುಳಿದ ವರ್ಗದವರು ಸೇರಿದ್ರು, ಎಲ್ಲ ಜನಾಂಗದವ್ರನ್ನು ಒಗ್ಗೂಡಿಸಿ ಹರೀಶ್ ಗೌಡರ ಸಾರಥ್ಯದಲ್ಲಿ ನಡೆದಂಥ ಈ ಎಲೆಕ್ಷನ್ನು. ಅದರಲ್ಲಿ ಈಗ ನಡೆದಂಥ ಇದರಲ್ಲಿ ನಾವು ಸಾಲು ನಮ್ಮ ನಮ್ಮ ಸೊಸೈಟಿ ಉನ್ನತ ಮಟ್ಟಕ್ಕೆ ತರಕ್ಕೆ ಸಹಕಾರ ಕೊಟ್ಟಂಥ ಹರೀಶ್ ಗೌಡರಿಗೆ ನಾವು ಕೃತಜ್ಞತೆ ಸಲ್ಲಿಸಬೇಕು.
ಸರ್, ಇದನ್ನು ಹೊರತುಪಡಿಸ್ದಂಗೆ ಎಷ್ಟೋ TAPCMS ಸೊಸೈಟಿಗಳು ಅಳಿವಿನಂಚಿಲಿದೆ.
ಹ್ಞೂ ಹ್ಞೂ
ಅಂಥದ್ರಲ್ಲಿ ಹುಣಸೂರು ತಾಲೂಕಲ್ಲಿ ತಮ್ಮ TAPCMS ಒಂದು ಮಾದರಿಯಾಗಿ ಬೆಳೀತಾ ಇದೆ. ಅದಕ್ಕೆ ಯಾವ ರೀತಿ ಸಹಕಾರ ನೀಡ್ತಾರೆ ಸರ್?
ಹ್ಞೂ
ನಿಮ್ಮ ಜೊತೆಲಿರ್ತಕ್ಕಂಥ ಸಹಪಾಠಿ ಆಗಿರ್ಬೋದು, ಆಡಳಿತ ಮಂಡಳಿ, ಮತ್ತು ಯಾವ ರೀತಿ ಸಹಕರಿಸ್ತಾ ಇದ್ದಾರೆ ಸರ್ ತಮಗೆ?
ಹ್ಞೂ ನಮ್ಮ ಆಡಳಿತ ಮಂಡಳಿ ತುಂಬ ಸಹಕಾರ ಕೊಟ್ಟು ಸಾಧ್ಯಕ್ಕೆ ನಮಗೆ ಡೈರೆಕ್ಷನ್ ಕೊಡ್ತಾ ಇದ್ದಂಥ ಹರೀಶ್ ಗೌಡರ ಸಾರಥ್ಯದಲ್ಲಿ ಇದು ಉತ್ತಮವಾಗಿ ನಡ್ಕೊಂಬತ್ತು. ಅವರು ಸಹ ಲಾಸ್ಟ್ ಒಂದು ಇದರಲ್ಲಿ 20-25 ಸಾಲಿನಲ್ಲಿ ಅವರು ಸಹ ಇಲ್ಲಿಗೆ ಮೆಂಬರ್ ಆಗಿದ್ದರು. ಹರೀಶ್ ಗೌಡರು ಸಹ ಆ ಟೈಮ್ನಲ್ಲಿ ನಡೆದಂಥ ಒಂದು ಡೈರೆಕ್ಟರ್ ಆಗಿದ್ದರು ಹರೀಶ್ ಗೌಡರು ಸಹ.
ಡೈರೆಕ್ಟರ್.
ಆಗ ನಮಗೆ ಉತ್ತಮ ಗೈಡೆನ್ಸ್ ಕೊಡ್ತಿದ್ರು, ಇದೆಲ್ಲ ಈ ಥರ ಡೆವಲಪ್ ಮಾಡಬೇಕು, ಹಿಂಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಫುಲ್ ಮಾಹಿತಿ ಕೊಡ್ತಿದ್ರು ನಮಗೆ. ಆ ಟೈಮ್ನಲ್ಲಿ ನಡೆದಂಥ ನಮಗೆ ಇದರಲ್ಲಿ ಹಳೆ ಕಟ್ಟಡ ಇತ್ತು, ನಮ್ಮ ಹಳೆ TAPCMS ಸೊಸೈಟಿದ್ದು ಹಳೆ ಕಟ್ಟಡ ಇತ್ತು. ಅದೇ ದೇವರಾಜ ಕಾಲದಂಥ ಕಟ್ಟಡ ಒಂದು ಇದು ಶಿಥಿಲಗೊಂಡಿತ್ತು. ಆ 10 ಮಳಿಗೆಯನ್ನು ಡೆಮಾಲಿಷ್ ಮಾಡಿ ನಾವು 18 ಮಳಿಗೆನ ನಾವು ಕಳೆದ ಸಾಲಿನಲ್ಲಿ ನಾವು ಮಾಡಿದ್ದೀವಿ, ಅಂದರೆ ಈ ಸಾಲಿನಲ್ಲಿ ನಾವು ಮಾಡಿದ್ದೀವಿ. ನಾವು ಅಷ್ಟು ಒಂದು ಅಲ್ಲದೆ ಇದಕ್ಕೆ ನಮಗೆ ಅಲ್ಲಿ ಸಂಘಟು ಹೋರಾಟದಲ್ಲಿ 18 ಚಿಲ್ಲರೆ ಶಾಖೆಗಳಿತ್ತು. ಅದನ್ನು ಹೆಚ್ಚಿಗೆ ಮಾಡಿ ಇದನ್ನೇ ಶ್ರಮಪಡಿಸಿ ಹೆಚ್ಚಿಗೆ ಮಾಡಿಸಿ ಡೆವಲಪ್ ಮಾಡ್ಸೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಸಂಘದಲ್ಲಿ 10 ಮಳಿಗೆಗಳಿಗೆ ತೆರವುಗೊಳಿಸಿ 19 ಮಳಿಗೆಗಳನ್ನು ವಾಣಿಜ್ಯ ಮಳಿಗೆಗಳನ್ನು ನಿರ್ಮಿಸ್ತೇವೆ ನಾವು. ಸಂಘದಲ್ಲಿರುವ ಹಳೆ 400 TMC ಗೋದಾಮು 4.5 ಲಕ್ಷ ವೆಚ್ಚದಲ್ಲಿ ದುರಸ್ತಿಗೊಳಿಸಿ 20 ಮತ್ತು 200 TMC ಹಳೆ ಗೋದಾಮು 1.5 ಲಕ್ಷದ 50 ಲಕ್ಷದಲ್ಲಿ ವೆಚ್ಚ ಮಾಡಿ ದುರಸ್ತಿಗೊಳಿಸಿ ಎರಡು ದೊಡ್ಡ ದೊಡ್ಡ ಗೋಡನ್ನು ನಾವು ಡೆವಲಪ್ಮೆಂಟ್ ಮಾಡಿದ್ದೀವಿ. ಅದು ತುಂಬ ಶಿಥಿಲ ಆಗಿತ್ತು ಗೋಡನ್ನು. ಅದರಲ್ಲಿ ಫಸ್ಟ್ಗೆ ನಾವು 400 TMC ಗೋಡನ್ನು 4,50,000 ರೂಪಾಯಿನಲ್ಲಿ ದುರಸ್ತಿ ಮಾಡಿದ್ದೀವಿ, ಫ್ಲೋರಿಂಗ್ಸ್ ಅದೆಲ್ಲ ರೆಡಿ ಮಾಡಿದ್ವು. ತದನಂತರದಲ್ಲಿ 200 TMC ಗೋಡನ್ನು ಸಹ 1,50,000 ರೂಪಾಯಲ್ಲಿ ವೆಚ್ಚದಲ್ಲಿ ಅದನ್ನು ದುರಸ್ತಿಗೊಳಿಸಿದ್ವಿ. ಮತ್ತು ಅಕ್ಕಿ ಗಿರಣಿ ಕಟ್ಟಡದಲ್ಲಿ 2 ಲಕ್ಷ ವೆಚ್ಚದಲ್ಲಿ ದುರಸ್ತಿ ಅದನ್ನು ಗೊಳಿಸಿದ್ವಿ. ಯಾಕಂದರೆ ಗೇಟ್ ಆಗಿರಲಿಲ್ಲ, ಅದ ಅಕ್ಕಿ ಗಿರಣಿ ಸುತ್ತ ಕಟ್ಟಡಗಳು ಮಳೆಗಳಿದೆ, ಆ ಮಳೆಗಳಿಗೆ ಎಲ್ಲ ತುಂಬ ಇಲಿಯೆಲ್ಲ ಹೊಡೆದು ಭಾಳ ತೊಂದರೆ ಆಗಿತ್ತು, ಅದನ್ನೆಲ್ಲ ದುರಸ್ತಿಗೊಳಿಸಿದ್ವಿ. ಮತ್ತು ಸಂಘದ ಹಳೆ ಕಚೇರಿ ಹಿಂಭಾಗದಲ್ಲಿರೋ ದುರಸ್ತಿಗೊಳಿಸಿ ಭದ್ರತೆಯನ್ನು ಚೆನ್ನಾಗಿ ಮಾಡಿಸಿದ್ವಿ. ಅಕ್ಕಿ ಗಿರಣಿ ಕಟ್ಟಡದ ಸುತ್ತಮುತ್ತಲ ಚಿಕ್ಕ ಚಿಕ್ಕ ಗೋಡೌನ್ಗಳು ಹಚ್ಕೊಂಡು ಒಂದು 30-40 ಗೋಡೌನ್ಗಳಿದೆ. ಅದರಲ್ಲಿ ಗೋದಾಮುಗಳ ಸುರಕ್ಷೆ ಅದನ್ನು ಸುರಕ್ಷತೆಗೊಳಿಸಿದ್ದೀವಿ ನಾವು ಆದಷ್ಟು. ಮತ್ತು ಕಾಂಪೌಂಡ್ ಶಿಥಿಲಗೊಂಡಿತ್ತು ನಮ್ಮ TAPCMS ಕಳೆದ ಬಾರಿಲಿ ಕಾಂಪೌಂಡ್ ಎಲ್ಲ ಶಿಥಿಲಗೊಂಡಿತ್ತು. ಅದು ಈ ಬಾರಿ ತುಂಬ ದುರಸ್ತಿ ಮಾಡಿ ಕ್ಲೀನ್ ರೆಡಿ ಮಾಡಿಸ್ಕೊಟ್ಟಿದ್ದೀವಿ ನಾವು. ಅದರಲ್ಲಿ ಸಂಘದ ಪರವಾಗಿ ಸಂಸ್ಥೆಯಿಂದ ರೈತರಿಗೆ ಬೇಕಾದ ಗುದ್ದಲಿ, ನೇಗಿಲು ಸಾಮಗ್ರಿಗಳನ್ನು ಹಾಗೂ ಬಿತ್ತನೆ ಬೀಜ ರಸಗಳನ್ನು ಮಾರಾಟ ಮಾಡಲು ಕ್ರಮ ಕೈಗೊಂಡಿದ್ದೀವಿ. ಅದಕ್ಕೆ ಈ ಸ್ಟಾಂಪಿಂಗು ಮತ್ತು ಶಾಲು ಪೇಟನ ಕಡಿಮೆ ದರದಲ್ಲಿ ರೈತರಿಗೆ ಮತ್ತು ನಮ್ಮ ಕೋಆಪರೇಟಿವ್ಗೆ ಅನುಕೂಲ ಆಗೋ ರೀತಿಯಲ್ಲಿ ಅದನ್ನು ಸಹ ಮಾಡಿದ್ದೀವಿ. ಅದರಿಂದ ಸಾಕಷ್ಟು ಲಾಭ ನಮಗೆ ಬಂದಿದೆ. ಈಗ ಗೋಡಾಮು ನಮ್ಮ ನ್ಯಾಯಬೆಲೆ ಅಂಗಡಿಗಳಿಂದ ಮತ್ತು ಮಳಿಗೆಗಳಿಂದ 3.5 ಲಕ್ಷ ಪ್ರತಿ ತಿಂಗಳು ನಮಗೆ ಲಾಭ ಬರೋ ರೀತಿ ಮಾಡ್ಕೊಂಡಿದ್ದೀವಿ. ಲಾಭಾಂಶಗಳು ನಮಗೆ ತುಂಬ ಹೆಚ್ಚಿನ ಮಟ್ಟಿಗೆ ಇದೆ. ಅದರಿಂದ ನಮ್ಮ ಎಲ್ಲ ಮೆಂಬರ್ಸ್ಗಳು ಸಹ ತುಂಬ ಸಹಕಾರ ಕೊಟ್ಟಿದ್ದಾರೆ. ನೀವು ಈಗ ಮೂರನೇ ಬಾರಿಗೆ ನಾವು ಆಯ್ಕೆ ಆಗಿದ್ದೀವಿ ಅನ್ನೋದಾದರೆ, ನಮಗೆಲ್ಲ ರೀತಿಯಲ್ಲಿ ನಾವು ಒಳ್ಳೆ ಥರದ ನಡ್ಕೊಂಡಿರೋದ್ರಿಂದನೇ ನಮ್ಮನ್ನು ಮೂರು ಬಾರಿ ಆಯ್ಕೆ ಮಾಡಿ ಸಾಲದಕ್ಕೆ ಈ ಸಲ 12ಕ್ಕೆ 12ನ್ನು ಆಯ್ಕೆ ಮಾಡಿಕೊಟ್ಟಿದ್ದಾರೆ. ಯಾವುದೇ ರೀತಿಯೂ ಜೆಡಿಎಸ್ ಪಕ್ಷದವರು 12ಕ್ಕೆ 12 ಆಯ್ಕೆ ಆಗಿದ್ದೀವಿ ನಾವು. ಇನ್ನೇನು ಕೇಳಿದ್ರಿ?
ಸರ್, ಇದನ್ನು ಹೊರತುಪಡಿಸ್ದಂಗೆ ಮುಂದೆ ಏನು ಆಯೋಜನೆ ಹಾಕ್ಕೊಂಡಿದ್ರೆ? ಈಗ ರೈತ ಭವನ ಆಗಿರ್ಬೋದು, ಮತ್ತು ನಿಮ್ಮ ಷೇರ್ದಾರಗೆ ಏನಂತಾರೆ ಕಲ್ಯಾಣ ಮಂಟಪ, ಆ ಥರ ಏನಾರು ಮಾಡಬೇಕಂತ ಆಯೋಜನೆ ಏನಾರು ಹಾಕ್ಕೊಂಡಿದ್ದೀರಾ? ಪ್ರಪೋಸಲ್ ಏನಾರು ಕೊಟ್ಟಿದ್ದೀರಾ?
ಈ ಸಾಲಿನಲ್ಲಿ ನಡೆದಂಥ ಒಂದು ಚುನಾವಣೆಯಲ್ಲಿ ನಾವು 12 ಜನ ಅಧಿಕ ಇದು ಗೆದ್ದಿರೋದ್ರಿಂದ, ಈ ಸಲ ಹರೀಶ್ ಗೌಡರ ಸಾರಥ್ಯದಲ್ಲಿ ಅವರೇ ಶಾಸಕರಾಗಿರೋದ್ರಿಂದ ಶಾಸಕರ ನಿಧಿಯಿಂದ ಒಂದು ರೈತ ಭವನ ಮಾಡಬೇಕು ಅಂತ ಇದ್ದೀವಿ, ಕಲ್ಯಾಣ ಮಂಟಪ ಮಾಡಬೇಕು ಅನ್ನೋ ಒಂದು ದೃಷ್ಟಿಯನ್ನು ಆಲ್ರೆಡಿ ಆಗಲೇ ಅವರು ಪ್ರೆಸ್ಗೆ ಹೇಳಿದ್ದಾರೆ. ಈ ಒಂದು ಬೋರ್ಡ್ನಲ್ಲಿ ಅದನ್ನು ನಿರ್ಮಿಸ್ತೀವಿ ಅಂತ ನಮ್ಮ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ ಅವರು.
ಒಂದು TAPC ಹುಣಸೂರು ತಾಲೂಕಲ್ಲಿ ಹೇಳ್ದಂಗೆ 12 ಜನ ಎಡಿಟ್ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದೀರ.
ಹಾಗೆ.
ಮತ್ತೆ ಅದೇ ಅಧ್ಯಕ್ಷ ನಿರ್ದೇಶಕರನ್ನ ಆಯ್ಕೆ ಮಾಡಿದ ಜನಗಳಿಗೆ ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಅವರಿಗೆ ಕೃತಜ್ಞತೆ ಹೇಳಕ್ಕೆ ಇಷ್ಟಪಡ್ತೀವಿ. ಯಾಕೆಂದ್ರೆ ಇಂದು ನಾವು ಹಿಂದಿನ ಬೋರ್ಡನ್ನೇ ಮುಂದುವರ್ಸ್ಕೊಂಡು ಬಂದಿದ್ದೀವಿ ಅಂತಂದ್ರೆ ಅವರ ಒಂದು ಸಹಕಾರದಿಂದನೇ ಆಗಿರುವಂಥದ್ದು ನಮಗೆ. ಅವರು ಅದನ್ನೇ ಹೇಳ್ತಾರೆ, ಅವ್ರಿಗೆ ನಾವು ಕೃತಜ್ಞತೆ ಸಲ್ಲಿಸ್ತೀವಿ ನಾವು. ಯಾಕೆಂದ್ರೆ ನಮ್ಮ ಬೋರ್ಡನ್ನೇ ಉಳಿಸಿದ್ದಾರೆ ಅಂತಂದ್ರೆ ಅವ್ರಿಗೆ ಕೃತಜ್ಞತೆ ಸಲ್ಲಿಸಿ 12ಕ್ಕೆ 12 ಗೆಲ್ಲಿಸಿ ಮಾಡಿದ್ದಾರೆ ಅವರು.